ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಶುಕ್ರವಾರ ಹತ್ತೊಂಬತ್ತನೇ ತಾರೀಕು. ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಸೊ ಅದಕ್ಕೆ ಕೀರ್ತಿ ಬಂದಿದ್ದಾರೆ. ಸೊ ಅದಕ್ಕೆ ಈ ಥರ ರೆಡಿಯಾಗಿದ್ದೀನಿ, ನೋಡ್ಬೋದು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ಇವತ್ತಿಗೆ ನಾವು ಮದುವೆ ಆಗಿ ಮೂರು ವರ್ಷ ಮೂರು ವರ್ಷ ಆಗಿದೆ ನೋಡಿ.
ಹಲೋ,
ಪಾಪುನು ರೆಡಿಯಾಗಿದ್ದಾನೆ. ಹಾಯ್ ಮಾಡು. Hi hi. ಇವತ್ತು ಫಸ್ಟ್ ಟೈಮ್ ಅವನು ಹಾಯ್ ಮಾಡ್ತಾ ಇದ್ದಾನೆ. ಗುಬ್ಬಿನೂ ರೆಡಿಯಾಗಿದ್ದಾಳೆ, ಅಲ್ಲಿ ಅಜ್ಜಿ ಹತ್ರ ಇದ್ದಾಳೆ, ಅಲ್ಲಿ ನೋಡ್ಬೋದು, ಅಲ್ಲಿ ಅಜ್ಜಿ ಹತ್ರ ಆಟ ಆಡ್ತಾ ಇದ್ದಾಳೆ. ಈ ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಹ್ಯಾಪಿ ಆ್ಯನಿವರ್ಸರಿ ಚಿನ್ನಮ್ಮ.
Thank you Chinnamma.
ಏನಾದರೂ ಹೇಳು.
ಏನು ಹೇಳೋದಪ್ಪ, ನನಗೆ ಇದ್ರ ಬಗ್ಗೆ ಎಲ್ಲ ಅಷ್ಟು ಇಂಟ್ರೆಸ್ಟ್ ಇಲ್ಲ, ನೀನೇ ಮಾತಾಡು.
ಸರಿ ಬನ್ನಿ, ಕೇಕ್ ಕಟ್ ಮಾಡೋಣ. Wedding anniversary ಕೇಕ್ ಮೂರನೇ ವರ್ಷದ್ದು ಯಾವ ತರ ಇದೆ ಅಂತ ನೋಡೋಣ. ಬರ್ತಡೇನಲ್ಲೂ ಡಿಫ್ರೆಂಟ್ ಆಗಿತ್ತು, ಇವಾಗ ಯಾವ ತರ ಡಿಫ್ರೆಂಟ್ ಆಗಿದೆ ಅಂತ ನೋಡೋಣ.
ಅವರು ಡಿಫ್ರೆಂಟಾಗಿ ಹಾಕ್ಸಿದ್ರೆ ಹಾಕಿರೋರೇ ಡಿಫ್ರೆಂಟಾಗಿ ಹಾಕಿದ್ದಾರೆ.
ಏ
So it's okay.
wow, ಆಪ್ಕಾ A P A K ಅಂತ ಹಾಕ್ಬಿಟ್ಟಿದ್ದಾರೆ.
ಉಲ್ಟಾ ಹಾಕ್ಬಿಟ್ಟಿದಾರಲ್ಲ.
ಹ್ಮ್, ಕೆ ಎ ಅಂತ ಹಾಕ್ಬೇಕಿತ್ತು. ಹಾ, ಇಲ್ಲೇ ಇಡು, ಇಲ್ಲಿ ಹಂಗೆ ಇದು ಮಾಡ್ಬಾರ್ದಿರು. ಕೇಕ್ ಕಟ್ ಮಾಡೋಣ, ಕಟ್ ಮಾಡೋಣ, ಹಿಡ್ಕೊ ಇಲ್ಲಿ, ಕೇಕ್ ಕಟ್ ಮಾಡೋಣ.
ಬಾ.
<laughs> ನಿಂದೆ ಆಗೋಯ್ತಲ್ಲ.
ಏನು ಮಗ್ನ ಇದು? ಏನದು?
ಚಾಕ್ಲೇಟು ಚಕ್ಕಿ.
ಇರು ಇರು ಸ್ವಾಮಿ, ಇಲ್ಲಿ ಹಿಡ್ಕೊ, ಇದು ಹಿಡ್ಕೊ, ಹಿಡ್ಕೊ ಹಿಡ್ಕೊ, ಇರು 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 ಒಂದ್ ನಿಮಿಷ, ಇರು ಒಂದ್ ನಿಮಿಷ, ಇರು ಇರು ಇರು, ಕಟ್ ಮಾಡುವಂತಿ.
ಗುಬ್ಬಿ. ಅದೇ ಗುಬ್ಬಿ ಇಲ್ಲ ಅಂದ್ರೆ.
ಅಲ್ಲಿ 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 ಪಾಪ.
ಚಾಕು.
ಸಾಕು. ಹಾಂ, ಬಾ, ಸೈಡ್ ಬಾ, ಸೈಡ್ ಬರೋ.
ಸಮಾಧಾನನೇ. ಸೈಡ್ ಹೋಗು, ಸೈಡ್ ಹೋಗು, ಆಯ್ತು.
ಎಲ್ಲ ತಿನ್ಕೊಂಡ ಮಗ್ನೆ? ಎಲ್ಲ ತಿನ್ಕೊಂಡ? ಮೂರ್ ತಿಂದ? ಸೂಪರ್ ಮಗ್ನೆ, ಸೂಪರಾ?
ಚೆನ್ನಾಗಿತ್ತಾ?
ಹ್ಮ್ ಬಾ, ಹಂಗೆ ಪಾಪ ಬಾ.
ಅಮ್ಮ ಅವಳನ್ನ ಎತ್ಕೊಬಂದ್ರ ಇಲ್ಲಿ, ಅವಳನ್ನ ಸೆಂಟರ್ಗೆ ಹಾಕೊಳ್ಳೋಣ ಇರು ಅಲ್ವಾ? ಇಲ್ಲ ಹಾಕೊಂಡು ಹಂಗೆ ಕುತ್ಕೊಂಡೆ ಕಟ್ಕೊಳ್ಳೋಣ.
ಹ್ಮ್ ನೀನ್ ಅಲ್ಲಿ ಬಾ.
ಮುದ್ದಮ್ಮ, ಅವಳ ಒಂದು ಬಟ್ಟೆ ಎತ್ಕೊಂಡ್ರ ಬಂದ್ರೆ
ಅಲ್ಲೈತೆ.
ಇದೇ ಬಾಕ್ಸ್ನ ಸೈಡ್ಗೆ ಇಕ್ಕು.
ಇಲ್ಲೆಲ್ಲ ಕಾಣಿಸ್ತಿದ್ರು ಹೇಳು.
ಹಿಂದೆ ದಿಂಬು ಅದು
ಎಲ್ಲ ಕಾಣ್ತಾವ.
ಒಂದ್ ಚಡ್ಡಿ, ಒಂದ್ ಚಡ್ಡಿ
ಡೋರೇ ಕ್ಲೋಸ್ ಮಾಡ್ಬಿಡಿ ರೂಮ್ದು. ಗುಮ್ಮಿ ಗುಬ್ಬಿ
<laughs> ಗುಬ್ಬಿ
ಹುಷಾರ್.
ಚಡ್ಡಿ ಚಡ್ಡಿ ಹಾಕು.
ಕೊಡಿಲಿ ಚೀಟು ಒಂದ್ ನಿಮಿಷ ಅದನ್ನ
I I
hi, ಒದೆ ಕೊಡ್ತೀನಿ ನೀನು.
ಮಾಡ್ಕೊ.
ಹಾಂ, ಏ ನೀನು ನೀನು ಕಟ್ ಮಾಡಪ್ಪ.
ಗುಬ್ಬಿ ನಿನ್ ಕೈಯಾರ ಮಾಡವ ಈ ಸಲ.
ಏ ಹಿಂಗೆ ಏನಪ್ಪ ಹಿಂಗೆ ಆಗುತ್ತೆ.
ಹೋದ್ಸಲ ಅವನ್ ಮಾಡಿದ್ದ ಅಲ್ವಾ?
ಹ್ಞೂ
ಹ್ಮ್
ಹ್ಞೂ
ಹ್ಮ್
ಅವಳು ಅಲ್ಲೇ.
ಏ
Wow.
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 Wow,
Wow. Wow. Wow.
ಇಲ್ಲಿ ಬಾ, ಅಲ್ಲಿ ಬಾವ ನೋಡ್ತಾವನೆ ಮೊಬೈಲ್ ಅಲ್ಲಿ.
ಹಾಂ ಹಾಂ ಮೇಡಮ್, ಸೂಪರಾ?
ಪಾಪ ಮರೆಯತ್ತಲ್ಲ, ಪಾಪ ಮರೆಯತ್ತಲ್ಲ.
ಹ್ಞೂ ಬನ್ರಮ್ಮ ಹಂಗೆ. ಹ್ಞೂ
ಕಾಲು ಕಾಲು.
ಹ್ಞೂ
Wow.
ಹ್ಞೂ ಸಾಕು, ಬೆಳ್ಳಿ ಕಿತ್ಕೊಂಡ್ಬಿಡ್ತೀವಿ. ಕೇಕ್ ಸಖತ್ತಾಗಿದೆ.
ಹ್ಮ್ ಸ್ವಲ್ಪ.
ಹಾಂ ಹಾಂ.
ಬಾ ಚಿಂಟು,
ನೋಡಿ ಇಲ್ಲಿ ಬ್ಯಾಟಿಂಗ್ ಆಡ್ತಾವಳೆ.
ಆಡ್ತಾವಳೆ ಚಿಂಟು.
ಹಂಗೆ ಬರ್ತೈತಪ್ಪ.
ಕಾಣಿಸ್ತೈತಾ ಅಲ್ಲಿ? ನೀಟಾಗಿ ಕಾಣಿಸ್ತೈತಾ?
ನಿಜ.
ಬಂದಿಲ್ಲ ಅಂದ್ರೆ ಇನ್ನೊಂದ್ಸಲ ವಿಡಿಯೋ ಮಾಡ್ಕೊಳ್ಳೋಣ ಬಾ.
ಚೆನ್ನಾಗೈತಾ ಮಗ್ನೆ?
ಸೂಪರ್
ಚೆನ್ನಾಗೈತಾ? ಹ್ಮ್. ಹ್ಮ್. ಪಾಪ ನೋಡಾಕ್ಬೇಕಾಯ್ತು.
ಹ್ಮ್ ಚೆನ್ನಾಗ್ ಬಂದಿದ್ಯಾ? ಹ್ಮ್ ಕ್ಲೋಸ್ ಮಾಡು, ಆಮೇಲೆ ಮಾಡ್ಕೊಳ್ಳೋಣ.
ನೀನೊಬ್ಬಂದೇ ವಿಡಿಯೋ ಮಾಡು, ನೀನೊಬ್ಬಂದೇ ವಿಡಿಯೋ ಮಾಡು,
ಯಾರು?
ಹ್ಮ್
ರೆಕಾರ್ಡ್ ಮಾಡು. ಓಪನ್ ಮಾಡು, ಓಪನ್ ಮಾಡು.
ಅವಳು ಕೈ ಕೊಟ್ಟು ನೋಡು.
ಅಯ್ಯೋ, ಅಲ್ಲಿ ನೋಡಂಗೆ ಪಾಪ.
ಚೆನ್ನಾಗೈತಾ ಮಗ್ನೆ? ಸಾಕು ಮಗ್ನೆ, ಸಾಕು ಸಾಕು. ಚಿನ್ನಮ್ಮ ಏನು ಹಿಡ್ಕೊಳ.
ಸಾಕು, ಮೇಲ್ಗಡೆ ತಿನ್ಬಾರ್ದು ಬಾಮ್ಮ.
ಸಾಕು, ಕ್ರೀಮ್ ಬೇಲಿ ಆಗ್ಬಿಡ್ತದೆ.
ಬೋರು ಚಾಕ್ ಓಯ್.
ಏನಾಗಲ್ವಾ? ಸಾಕು ಮಗ್ನೆ, ಸಾಕು ಸಾಕು. ಹ್ಮ್ ಹ್ಮ್
ಹ್ಮ್
ಸಾಕು.
ಸಾಕು. ಗುಬ್ಬಿ
ಅವ್ರಿಗೂ ಆರು ತಿಂಗಳಿಗೆ ಒಂದು ಮಾಡೋಣ.
ಮಾಡ್ತೀನಿ. ಕೇಕ್ ಬೇಕಾ ಮಗಳೇ? ಗುಬ್ಬಿ,
ಎಲ್ಲಿದೆ ಬಾಂಡ್ಲೆ?
ಸಾಕು ಸುಮ್ಕಿರು.
ಏ ಗುಬ್ಬಿ,
ಕೆಳಗಡೆ ಇದೆ ನಾನು.
ಕೇಕ್ ಕೇಕ್ ಬೇಕು ನಿಂಗೆ? ಕೇಕ್ ಬೇಕಾ? ಹೌದಾ? ಕೇಕ್ ಬೇಕಾ? ಐಸ ಐಸ ಐಸ. ನೋಡಿ, ನಮ್ಮ ಯಜಮಾನ್ರು ಕಬಾಬ್ ಹಾಕ್ತಿದ್ದಾರೆ. ರೀ, ಏನ್ ಮಾಡ್ತಿದ್ದೀರಾ?
ಹಾ, ಫಿಶ್ ಕಬಾಬ್, ಫಿಶ್ ಕಬಾಬ್.
ಇವತ್ತು ಫಿಶ್ ತಗೊಂಡ್ ಬಂದಿದ್ರು. ನಮ್ಮೂರಲ್ಲಿ ಕೆರೆ ಇದೆಯಲ್ಲ, ಅಲ್ಲಿ ಅಲ್ಲೇ ಹಿಡಿತಾ ಇದ್ರು ಅಂದ್ಬಿಟ್ಟು ತಗೊಂಡ್ ಬಂದಿದ್ರು. ಇವತ್ತು ಫಿಶ್ ಸಾಂಬಾರು ರೈಸು ಆಲ್ರೆಡಿ ಆಯಿತು. ಕಬಾಬ್ ಕಲಸಿಟ್ಟಿದ್ರು, ಇವಾಗ ಹಾಕ್ತಿದ್ದಾರೆ. ಬನ್ನಿ ಕಬಾಬ್ ತಿನ್ಕೊಂಡು.
ಇವತ್ತು ಇದೇ ಖುಷಿಗೆ ಒಂದು ಬಟ್ಲು ಎಣ್ಣೆ ಹೊಡೆದಿದ್ರೆ ಚೆನ್ನಾಗಿರೋದು.
ನೋಡಿ, ನಮ್ಮ ಮನೆಯವ್ರು ಹೇಳ್ತಿದ್ದಾರೆ ಎಣ್ಣೆ ಬಾಟ್ಲ್ ಬೇಕಂತೆ. ಯಾರಾದರೂ ಪಾರ್ಟ್ನರ್ಸ್ ಇದ್ರೆ ಮೆಸೇಜ್ ಮಾಡಿ. ಅವರೊಬ್ಬರಿಗೆ ಹೊಡೆಯೋಕ್ಕೆ ಬೋರ್ ಆದರೂ ಆಸೆ ಆಗುತ್ತೆ.
ಹಾ, ಅವ್ರು ನೋಡಿದವರು ದೊಡ್ಡ ಪಿವಟ್ ಅನ್ಕೊಬೇಕು.
ಅವ್ರೇನು ಕುಡಿಯಲ್ಲಪ್ಪ, ಗುಡ್ ಬಾಯ್ ಅಲ್ಲ ಚಿನ್ನಮ್ಮ?
ಹಾ, ಎಸ್ ಎಸ್, ನೋಡೋಣ ಮುಂದಕ್ಕೆ. ಅದೇ ಕೂಡ ಆಯ್ತು.
ನಮ್ಮ ಅತ್ತಿಗೆ ಮಗ ಇವನು.
ಸ್ವಲ್ಪ ನಾಚಿಕೆ ಜಾಸ್ತಿ ಅವನಿಗೆ, ಸೊ ಹಾಗಾಗಿ ಅವನ ಆ ಕಡೆ ಸೈಡಿಗೆ ಹೋದ. ಈ ವಿಡಿಯೋ ನಾನು ಮಾರ್ನಿಂಗ್ ಫಿಶ್ ತೊಗೊಂಡು ಬಂದಾಗಲೇ ನಾನು ವಿಡಿಯೋ ಮಾಡಿದ್ದೆ, ಬಟ್ ನಾನು ಲಾಸ್ಟಿಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಜೀವ ಇತ್ತು. ಕುಶಾಲ್ ಪಾಪುಗೆ ಅಂತ ಅಂದ್ಬಿಟ್ಟು ನಾನು ಆ ವಿಡಿಯೋ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಅವನು ಎದ್ದ. ಸೊ ಹಾಗಾಗಿ ಅವನಿಗೂ ತೋರಿಸ್ಕೊಂಡು ನಾನು ನಿಮಗೂ ಅಟ್ಯಾಚ್ ಮಾಡಿದ್ದೀನಿ, ನೋಡ್ಬೋದು. ಅದು ಜೋರಾಗಿ ಸೌಂಡು ಉಸಿರು ಬಿಡ್ತಾಯಿತ್ತು, ನನಗೇ ಭಯ ಆಗ್ತಾಯಿತ್ತು, ಅಷ್ಟೊಂದು ಉಸಿರು ಬಿಡ್ತಾಯಿತ್ತು ಅದು. ವಿಡಿಯೋ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ ನಾನು ಯಾವ ಥರ ವಿಡಿಯೋ ಮಾಡ್ತಾಯಿದ್ದೀನಿ, ಯಾವ ಥರ ಮಾಡಬೇಕು ಅಂತ ನನಗೂ ಒಂದು ಐಡಿಯಾ ಬರುತ್ತೆ. ಇವತ್ತಿಗೆ ನಾವು ಮದುವೆಯಾಗಿ ಮೂರು ವರ್ಷ ಕಂಪ್ಲೀಟ್ ಆಯಿತು. ಮೂರು ವರ್ಷದಲ್ಲಿ ಎರಡು ವರ್ಷ ನಾನು ಈ ಊರಲ್ಲೇ ಇದ್ದೆ. ಫಸ್ಟ್ನೇ ವರ್ಷದಲ್ಲಿ ಫಸ್ಟ್ ವೆಡ್ಡಿಂಗ್ ಡೇಗೆ ನಾನು ಕುಶಲ್ ಪಾಪುಗೆ ಎರಡು ತಿಂಗಳಾಗಿತ್ತು. ಈ ಸಲ ಗುಬ್ಬಿಮಗೆ ಐದು ತಿಂಗಳಾಗಿದೆ. ಎರಡು ವರ್ಷ ನಾನು ಇಲ್ಲೇ ಕಳೆದಿದ್ದೀನಿ. ಇನ್ನು ಮುಂದಾದ್ರೂ ಈ ಥರ ಮದುವೆ ವಾರ್ಷಿಕೋತ್ಸವನ ಜೊತೆಲೇ ಇರಬೇಕು ಅಂತ ಅನಿಸುತ್ತೆ. ಅದಕ್ಕೆ ಹೇಳಿದ್ದೆ ಕೀರ್ತಿಗೆ ಕೂಡ, ಬನ್ನಿ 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 ಅಂತ. ಸೊ ಅವರು ಇಲ್ಲ ರಜಾ ಇಲ್ಲ, ಬರೋದಕ್ಕಾಗಲ್ಲ ಅಂತ ಹೇಳಿದರು. ಆದರೂ ಸರ್ಪ್ರೈಸಾಗಿ ವಿಸಿಟ್ ಮಾಡಿದ್ದಾರೆ. ನನಗಂತೂ ತುಂಬ ಖುಷಿಯಾಯಿತು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅವರು ಬರ್ತಾರೆ ಅಂತ. ವಿಡಿಯೋ ಮಾಡಿದಾಗ ವಾಯ್ಸ್ ಯಾವ ಥರ ಇದೆ ಅದನ್ನೇ ಅಟ್ಯಾಚ್ ಮಾಡಿದ್ದೀನಿ, ಯಾವುದನ್ನು ವಾಯ್ಸ್ ಕಂಟ್ರೋಲ್ ಮಾಡಿಲ್ಲ. ನೋಡ್ಬೋದು, ಒರಿಜಿನಲ್ ವೀಡಿಯೋಸ್ನೇ ಹಾಕಿ ಫಸ್ಟ್ ಟೈಮ್ ಈ ಥರ ಒರಿಜಿನಲ್ ವೀಡಿಯೋಸ್ ಹಾಕಿರೋದು. ಆಲ್ಮೋಸ್ಟ್ ಎಲ್ಲ ವಾಯ್ಸ್ <laughs> ತೆಗೆದ್ಬಿಟ್ಟು ಹಾಕ್ತಾಯಿದ್ದೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. Okay, bye.